ಗೌಡ್ರೆ ನಮಸ್ತೆ,
ನಮಸ್ತೆ ರೀ.
ತಮ್ಮ ಹೆಸರು?
ಯೋಗೇಶ್ ಕಾವೇರಿ.
ಯೋಗೇಶ್ ಕಾವೇರಿ.
ಹ್ಞೂ ಸರ್.
ಊರು
ಊರು ಮೂಗಿನಗೊಂದಿ.
ಯಾವ ಜಿಲ್ಲೆ?
ನಮ್ಮದು ದಾವಣಗೆರೆ ಜಿಲ್ಲೆ, ಹರಿಹರ ತಾಲೂಕು.
ದಾವಣಗೆರೆ ಜಿಲ್ಲೆ ಹರಿಹರ. ಅಷ್ಟು ದೂರದಿಂದ ಬಂದಿದ್ದೀರಾ?
ಮತ್ತು ಇದು ಹಾಕ್ಬೇಕಂತ ಉದ್ದೇಶ ಐತ್ರಿ, ಅದಕ್ಕೆ ಬಂದು.
ಏನು ಗಿಡ ತಗೊಳ್ಳೋದಕ್ಕೆ ಬಂದ್ರಿ?
ಈ ಜಾಕಾಯಿ ಅಂತ ಹೇಳಿ ತೆಂಗಿನ ತೋಟದಲ್ಲಿ ಬೆಳೆಯುವಂಥದ್ದು ಇದು.
ಹಾಂ, ಜಾಯಿಕಾಯಿ
ಸಾಂಬಾರು ಪದಾರ್ಥಕ್ಕೆ ಯೂಸ್ ಆಗುತ್ತೆ.
ಯೂಸ್ ಆಗುವಂಥದ್ದು. ಅಲ್ಲ ಗೌಡ್ರೆ, ಎಷ್ಟು ದೂರದಿಂದ ಹುಡ್ಕೊಂಡು ಬಂದಿದ್ದೀರಾ?
ಇಲ್ಲ, ನಿಮ್ಮ ಫಾರ್ಮ್ ನಮ್ಗೆ ಇಷ್ಟ ಆಯಿತು, ಅದಕ್ಕೆ ಬಂದ್ವಿ.
ಹೌದಾ? ಎಷ್ಟು ಗಿಡ ತಗೊಂಡ್ರಿ ಇವತ್ತು?
ಒಂದು 220 ಕಸಿ ಗಿಡಗಳು, ಅದ್ರ ಜೊತೆಗೆ ಪರಾಗಸ್ಪರ್ಶ ತಡೆಯೋಕ್ಕೋಸ್ಕರ ಬೀಜದ ಗಿಡಗಳು.
ಕಸಿ ಗಿಡಗಳು ಜೊತೆಗೆ ಪರಾಗಸ್ಪರ್ಶ ಉದ್ದೇಶಕ್ಕೆ ಬೀಜದ ಗಿಡಗಳು. ಅಲ್ಲ ಗೌಡ್ರೆ, ಅಷ್ಟು ದೂರದಿಂದ ಬಂದಿದ್ದೀರಾ ಪಾಪ.
ಏನು ಮಾಡೋದು ಸರ್, ನಿಮ್ಮದು ಕೋಆಪ್ರೇಟಿವ್ ಇದೆಯಲ್ಲ.
ನೀವಿಲ್ಲಿ ನೋಡ್ಬೋದು, ಇದು ಬಂದು ರಾಮಪತ್ರೆ ಗಿಡಕ್ಕೆ ಕಸಿ ಮಾಡಿರೋ ಅಂಥ ಜಾಯಿಕಾಯಿ ಗಿಡಗಳು. ಸೊ ಈ ರೀತಿ ನಾಟಿ ಚಿಗುರು ಬರುತ್ತೆ ರಾಮಪತ್ರೆ ಗಿಡಗಳು. ಅದನ್ನ ಸ್ವಲ್ಪ ನಾವು ಕಿತ್ತಾಕೊಂತ ಇರಬೇಕು ಒಂದು ಸ್ವಲ್ಪ ದಿನದ ಮಟ್ಟಿಗೆ. ನೀವು ಗಿಡಗಳು ನೋಡ್ಬೋದು ಎಷ್ಟು ಹೆಲ್ದಿಯಾಗಿದ್ದಾವೆ ಅಂತ. ಆಲ್ಮೋಸ್ಟ್ ಎಲ್ಲ ಒಂದು ಸ್ಟೆಪ್ ಬಂದಿರೋಂಥ ಗಿಡಗಳೇ. ವೆರೈಟಿ ಬಂದು ಕಾಲಾಡಿ ಅಂದ್ಬಿಟ್ಟು ಕೇರಳದು. ಸೊ ಗಿಡಗಳು ಬಲ್ಕಲ್ಲೇ ಇದ್ದಾವೆ. ನೀವು ಎಷ್ಟು ಗಿಡಗಳು ಕೇಳಿದ್ರು ನಾನು ಅದನ್ನ ಫುಲ್ಫಿಲ್ ಮಾಡಿಕೊಡ್ತೀನಿ, ಜಾಯಿಕಾಯಲ್ಲಿ ಆಗಲಿ ಮತ್ತೊಂದರಲ್ಲೇ ಆಗಲಿ. ನೀವು ನೋಡ್ಬೋದು ಎಲ್ಲ ಓಪನ್ ಸ್ಪೇಸಲ್ಲಿ ಬೆಳೆಸಿರೋಂಥ ಗಿಡಗಳನ್ನೇ, ಯಾವುದೇ ರೀತಿಯ ಶೇಡ್ ನೆಟ್ ಆಗಲಿ ಪಾಲಿ ಹೌಸ್ ಒಳಗಡೆ ಆಗಲಿ ಇಟ್ಟಿಲ್ಲ. ನೀವಿದು ರಾಮಪತ್ರೆ ಗಿಡದ್ದು ಸ್ಟೆಮ್ ನೋಡ್ಬೋದು ಎಷ್ಟು ಬಲಿಷ್ಠವಾಗಿದ್ದಾವೆ ಅಂತ. ಈ ರಾಮಪತ್ರೆ ಗಿಡಕ್ಕೆ ವೀಕ್ಷಕರೇ ಈ ಥರ ಸೈಡಿಂದ ಕಸಿ ಕಟ್ಟಿರ್ತಾರೆ, ನೋಡ್ಬೋದು. ಕಸಿ ಮಾಡಿರೋ ಜಾಗ ಕಾಣಿಸ್ತಾ ಇದೆ. ತುಂಬ ಹಳೆ ಮರದ ಜಾಯಿಕಾಯಿದು ಸಯಾನ್ ತಗೊಂಡು ಈ ಥರ ಕಣ್ಣು ಕಸಿ ಮಾಡಿರ್ತಾರೆ. ನಂತರ ಇದು ಬೆಳೀತಾ ಬೆಳೀತಾ ದೊಡ್ಡದಾಗಿ ಈ ಥರ ಒಂದು ಸ್ಟೆಪ್ ಬಂದಿರುತ್ತೆ. ಇದಕ್ಕೆ ನಾವು ಸಾಮಾನ್ಯ ಒಂದು ಸ್ಟೆಪ್ ಅಂತ ಕರಿತೀವಿ. ಒಂದು ಮುಷ್ಟಿಲಿ ಆರಾಮಾಗಿ ಇಟ್ಕೋಬೋದು ಜಾಯಿಕಾಯಿ ಗಿಡ, ಅಷ್ಟು ಸ್ಟೆಮ್ಮು ಸ್ಟ್ರೆಂತ್ ಆಗಿದೆ. ನಾನು ಆಲ್ಮೋಸ್ಟ್ ವೀಕ್ಷಕರೇ ಯಾವುದು ಶೇಡ್ ನೆಟ್ ಒಳಗೆ ಬೆಳೆಸಿಲ್ಲ, ಎಲ್ಲ ಈ ಥರ ಓಪನ್ ಸ್ಪೇಸಲ್ಲಿ ಇಟ್ಟು ಕೊಡ್ತಾ ಇರೋಂಥ ಗಿಡಗಳೇ. ಸೊ ಯಾರಿಗಾದ್ರೂ ಈ ರೀತಿ ಜಾಯಿಕಾಯಿ ಗಿಡಗಳ ಅವಶ್ಯಕತೆ ಇದ್ದಲ್ಲಿ ಅಥವಾ ಬೇರೆ ಗಿಡಗಳನ್ನ ಅವಶ್ಯಕತೆ ಇದ್ದಲ್ಲಿ ಅವರು ನರ್ಸರಿನ ಸಂಪರ್ಕಿಸ್ಬೋದು.
ಹಲೋ ಸಂತು, ನಾನು ಇದು ಶ್ರವಣಬೆಳಗೊಳ.